ವೀಕ್ಷಕರೆಲ್ಲರಿಗೂ ನಮಸ್ಕಾರಗಳು. ಇಂದು ಶಿಕ್ಷಕರ ಮನದಾಳದ ಮಾತು ಕಾರ್ಯಕ್ರಮದಲ್ಲಿ ನಾನು ಕಲಬುರಗಿ ಜಿಲ್ಲೆಯ ಆಳಂದ್ ತಾಲೂಕಿನ ಒಂದು ಗುಂಜ್ ಬಬ್ಲಾದ್ ಗ್ರಾಮದ ಶಾಲೆಗೆ ಆಕಸ್ಮಿಕ ಭೇಟಿ ಕೊಟ್ಟಿದ್ದು, ಅಲ್ಲಿಯ ಒಂದು ಸುಂದರವಾದ ಪರಿಸರದ ಬಗ್ಗೆ ಮಾಹಿತಿ ಹಂಚಿಕೊಳ್ಳಲು ಇಷ್ಟಪಡುತ್ತೇನೆ. ತಮಗೆಲ್ಲರಿಗೂ ಈ ಕಾರ್ಯಕ್ರಮ ಇಷ್ಟ ಆಗುತ್ತದೆ ಅಂತ ಅಂದ್ಕೊಂಡಿದ್ದೇನೆ. ಈ ಒಂದು ಶಾಲೆಯ ಮುಖ್ಯ ಗುರುಗಳು ಶ್ರೀ ನಿಂಗಪ್ಪ ಸಿ ಮುಂಗೋಡಿ ಅವರು ಅವರು ಕೂಡ ಮಾತನಾಡಿದ್ದಾರೆ. ಅದಕ್ಕಿಂತ ಮುಂಚೆ ಆ ಶಾಲೆಯ ವೈಶಿಷ್ಟ್ಯದ ಬಗ್ಗೆ ಒಂದಿಷ್ಟು ಮಾಹಿತಿ ಕೊಡುತ್ತಿದ್ದೇನೆ. ಇಲ್ಲಿ ಪರಿಣಿತ ಹಾಗೂ ತಜ್ಞ ಕ್ರಿಯಾಶೀಲ ಶಿಕ್ಷಕ ಮತ್ತು ಶಿಕ್ಷಕಿಯರ ತಂಡವೇ ಇದೆ. ಮತ್ತು ಉಚಿತ ಸಮವಸ್ತ್ರ, ಪಠ್ಯಪುಸ್ತಕ, ಸಾಕ್ಸು ಮತ್ತು ವಿದ್ಯಾರ್ಥಿ ವೇತನಗಳನ್ನು ಕೂಡ ಕೊಡಲಾಗುತ್ತದೆ. ಮಧ್ಯಾಹ್ನದ ಉಪಹಾರ ಯೋಜನೆ, ಕ್ಷೀರಭಾಗ್ಯ, ರಾಗಿ ಮಾಲ್ಟ್, ಮೊಟ್ಟೆ, ಬಾಳೆಹಣ್ಣು ವಿತರಣೆ ಕೂಡ ಇರುತ್ತದೆ. ಮತ್ತು ಸುಸಜ್ಜಿತವಾದ ಶಾಲಾ ಕೊಠಡಿಗಳು, ಉತ್ತಮ ಆಟದ ಮೈದಾನ, ಪಠ್ಯ ಮತ್ತು ಪಠ್ಯೇತರ ಚಟುವಟಿಕೆಗಳು, ಉತ್ತಮ ಬೋಧನಾ ಕಲಿಕಾ ಸಾಮಗ್ರಿಗಳು, ಮಕ್ಕಳ ಸರ್ವತೋಮುಖ ಬೆಳವಣಿಗೆಗೆ ಪ್ರಾಮುಖ್ಯತೆಯನ್ನು ಕೂಡ ಇಲ್ಲಿ ಕೊಡಲಾಗಿದೆ. ಅದೇ ರೀತಿ ಆಧುನಿಕ ಅಡುಗೆ ಮತ್ತು ದಾಸ್ತಾನು ಕೋಣೆ ಇದೆ. ಉಚಿತ ಆರೋಗ್ಯ ತಪಾಸಣೆ ಇದೆ. ಮಿಯಾವಾಕಿ ಹಸಿರು ಶಾಲಾ ಪರಿಸರ ಇಲ್ಲಿ ತುಂಬ ವಿಶೇಷವಾಗಿದ್ದು, ಇಲ್ಲಿ ಪ್ರತ್ಯೇಕ ಇಂಗ್ಲಿಷ್ ಮಾಧ್ಯಮದಲ್ಲಿ ಬೋಧನೆ ಕೂಡ ನಡೆಯುತ್ತದೆ. ಎಲ್ ಕೆ ಜಿಯಿಂದ ಏಳನೇ ತರಗತಿವರೆಗೆ ಇಲ್ಲಿ ಉಚಿತವಾಗಿ ಶಿಕ್ಷಣ ಕೊಡಲಾಗುತ್ತದೆ. ಆಧುನಿಕ ಕಂಪ್ಯೂಟರ್ ಕೊಠಡಿ ಕೂಡ ನಾನು ನೋಡಿ ಬಂದಿದ್ದೇನೆ. ಹಾಗೆ ಸ್ಮಾರ್ಟ್ ಕ್ಲಾಸ್ ಮೂಲಕ ಬೋಧನೆ ಕೂಡ ಇಲ್ಲಿ ಮಾಡಲಾಗುತ್ತದೆ. ಯೋಗಾಭ್ಯಾಸ ಮತ್ತು ವ್ಯಾಯಾಮ ಕೂಡ ಇಲ್ಲಿ ಇದೆ. ಸುಸಜ್ಜಿತ ಗ್ರಂಥಾಲಯ ಇದೆ. ಭಾಷೆ, ವಿಜ್ಞಾನ ಹಾಗೂ ಗಣಿತ ಪ್ರಯೋಗಾಲಯಗಳು ಇವೆ. ಇವಿಷ್ಟು ನಾನು ಕಣ್ಣಾರೆ ಕಂಡಂಥ ಒಂದಿಷ್ಟು ವಿಶೇಷತೆಗಳು. ಅದೇ ರೀತಿ ಈ ಶಾಲೆಗೆ ಪಿ ಎಂ ಶ್ರೀ ಮೋದಿ ಪ್ರಶಸ್ತಿ ಕೂಡ ಬಂದಿದೆ. ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ನಮ್ಮ ಆಳಂದ್ ತಾಲೂಕಿನ ಈ ಪುಟ್ಟ ಗ್ರಾಮದ ಶಾಲೆಯ ಕೀರ್ತಿ ಹಬ್ಬಲು ಅಲ್ಲಿಯ ಮುಖ್ಯ ಗುರುಗಳು ಮತ್ತು ಸಕಲ ಸಿಬ್ಬಂದಿಯವರ ಮತ್ತು ಗ್ರಾಮಸ್ಥರ ಪ್ರೋತ್ಸಾಹವೇ ಕಾರಣ. ಇಂಥ ಒಂದು ಸುಂದರವಾದ ವಾತಾವರಣದ ಬಗ್ಗೆ ಒಂದಿಷ್ಟು ಮಾಹಿತಿ ಹಂಚ್ಕೋಬೇಕಂತ ಅನ್ನಿಸ್ತು. ನಾನು ಈ ಒಂದು ಮಾಹಿತಿ ತಮ್ಮ ಮುಂದೆ ಇಟ್ಟಿದ್ದೇನೆ. ಅದನ್ನು ನೋಡಿ ಇಷ್ಟವಾದರೆ ಈ ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟನ್ನು ಬರೆಯಿರಿ. ಅದೇ ರೀತಿ ಇದು ಪಿ ಎಂ ಶ್ರೀ ಯೋಜನೆಗೆ ಆಯ್ಕೆಗೊಂಡ ಮೊದಲ ಶಾಲೆ ಕೂಡ ಆಗಿ ಬಹುಮಾನ ಕೂಡ ಪಡೆದುಕೊಂಡಿದೆ. ಅದರ ಬಗ್ಗೆ ಮುಖ್ಯ ಗುರುಗಳು ಕೂಡ ಮಾತನಾಡುತ್ತಾರೆ. ಅವರಿಂದಲೂ ಒಂದಿಷ್ಟು ಮಾಹಿತಿ ಕೇಳಿ.
ವೀಕ್ಷಕರೆಲ್ಲರಿಗೂ ನಮಸ್ಕಾರಗಳು. ಇಂದು ನಾನು ಗುಂಜ್ ಬಬಲ ಶಾಲೆಗೆ ಬಂದಿದ್ದೇನೆ. ಇಲ್ಲಿಯ ಮುಖ್ಯ ಗುರುಗಳ ಜೊತೆಗೆ ಒಂದಿಷ್ಟು ಮಾತುಕತೆ. ನಾನು ಆ ಒಂದು ಕಾರ್ಯಕ್ರಮವನ್ನು ತಾವೆಲ್ಲರೂ ವೀಕ್ಷಿಸಲು ವಿನಂತಿ. ಸರ್ ನಮಸ್ಕಾರ.
ನಮಸ್ತೆ.
ಸರ್, ತಮ್ಮ ಹೆಸರು, ತಮ್ಮ ಶಾಲೆ ಬಗ್ಗೆ ಒಂದಿಷ್ಟು ಮಾಹಿತಿ ಕೊಡ್ರಲ್ಲ.
ನನ್ನ ಹೆಸರು ನಿಂಗಪ್ಪ ಚಂದ್ರಶಾ ಮಂಗೊಂಡಿ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಗುಂಜುಬುಲಾದ ಮುಖ್ಯಗುರುಗಳಾಗಿ ಕೆಲಸವನ್ನು ಮಾಡ್ತೀವಿ. ಈ ಊರಿಗೆ ಎರಡು ಸಾವಿರ ಇಪ್ಪತ್ತರಲ್ಲಿ ನಾನು ಮುಖ್ಯಗುರುಗಳಾಗಿ ಬಂದಿದ್ದೆ. ಅದಕ್ಕಿಂತ ಮುಂಚಿತವಾಗಿ ಈ ಶಾಲೆ ಇದೇ ನನ್ನ ಊರಾದ ಕಾರಣ ಇದೇ ಶಾಲೆ ಜಾಗವನ್ನು ನಾವು ಊರಿನಲ್ಲಿ ಚಂದ ಹಣ ಎತ್ತಿ ಈ ಶಾಲೆಗೆ ಒಂದು ಎಕರೆ ಭೂಮಿಯನ್ನು ಮಾನ್ಯ ರಾಜ್ಯಪಾಲರ ಹೆಸರಲ್ಲಿ ಮಾಡಿಕೊಟ್ಟಿದ್ವಿ. ಆಗ ಈ ಶಾಲೆಯಲ್ಲಿ ಸುಮಾರು ನಾವು ಬರೋಕ್ಕಿಂತ ಮುಂಚೆ ಹನ್ನೆರಡು ಕೋಣೆಗಳಿದ್ದು, ಮತ್ತು ಈ ಶಾಲೆಯಲ್ಲಿ ಏನಪ್ಪ ಅಂದರೆ ನಾವು ಬಂದ ಬಳಕೆ ಭೌತಿಕ ಮತ್ತು ಗುಣಾತ್ಮಕ ಶಿಕ್ಷಣ ಸಲುವಾಗಿ ಏನೇನು ಮಾಡಬಹುದು, ಕ್ರಮಗಳನ್ನು ಕೈಗೊಳ್ಳಬಹುದು ಒಂದು ಆಲೋಚನೆ ಮಾಡಿ ಎಸ್ ಡಿ ಎಮ್ ಸಿ ರಚನೆ ಮಾಡಿ, ಎಸ್ ಡಿ ಎಮ್ ಸಿ ರಚನೆ ಆದಮೇಲೆ ನಾವು ಇಲ್ಲಿ ಕೋವಿಡ್ ಸಂದರ್ಭದಲ್ಲಿ ಕೂಡ ನಾವು ಏನು ಮಾಡಿದ್ವಪ್ಪ ಅಂದರೆ ಮಕ್ಕಳನ್ನು ಶಿಕ್ಷಣದಿಂದ ವಂಚಿತರಾಗಬಾರ್ದನ್ನೋಕ್ಕೋಸ್ಕರವಾಗಿ ಅವರಿಗೆ ವ್ಯಾಟ್ಸಪ್ ಮುಖಾಂತರ ಆನ್ಲೈನ್ ಕ್ಲಾಸನ್ನು ನಡೆದ್ವಿ. ಅದು ಮಾನ್ಯ ರಾಜ್ಯ ಸರ್ಕಾರದ ಆದೇಶವಿಲ್ಲದಿದ್ದರೂ ಕೂಡ ನಾವು ಅದನ್ನು ಮಾಡಿ ಮಾನ್ಯ ಆಗಿನ ಆಯುಕ್ತರಂತ ಮಾನ್ಯ ನಳಿನ್ ಅತುಲ್ ಸರ್ ನಮ್ಮನ್ನು ಪ್ರಶಂಸೆ ಮಾಡಿದರು. ನಂತರ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ನಾವು ಶಾಲಾ ಕೈತೋಟವನ್ನು ಮಾಡಿದ್ವಿ. ಆ ಕೈತೋಟ ಇಡೀ ರಾಜ್ಯಕ್ಕೆ ಮಾದರಿ ಆಯಿತು. ಮತ್ತು ಅದರ ಜೊತೆ ಜೊತೆಯಾಗಿ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನಲ್ಲಿ ಸಾರ್ವಜನಿಕ ಸ್ವಾಭಿಮಾನಿ ಸ್ವಾಭಿಮಾನಿ ಶಾಲೆ ಅಂಥೇಳಿ ನಮ್ಮ ಶಾಲೆಗೆ ಅವಾರ್ಡ್ ಆಗಿನ ಮುಖ್ಯಮಂತ್ರಿಗಳಂಥ ಸನ್ಮಾನ್ಯ ಬಸವರಾಜ್ ಬೊಮ್ಮಾಯಿ ಸರ್ ಅವರು ಮತ್ತು ಶಿಕ್ಷಣ ಮಂತ್ರಿಗಳು ನಾಗೇಶ್ ಸರ್ ಅವರು ನಮ್ಮ ಶಾಲೆಗೆ ಐದು ಲಕ್ಷ ರೂಪಾಯಿ ಬಹುಮಾನ ಕೊಟ್ಟು ಸನ್ಮಾನ ಮಾಡಿದ್ದು ಇಡೀ ವಿಭಾಗ ಮಟ್ಟಕ್ಕೆ ನಮ್ಮ ಶಾಲೆಯನ್ನು ಕೀರ್ತಿ ತಂದು ಕೊಟ್ಟಿದೆ. ಹಾಗಾಗಿ ಈ ಶಾಲೆಯ ಒಂದು ಅಭಿವೃದ್ಧಿ ಪಥವನ್ನು ಮಾಡಬೇಕಂತೇಳಿ ಹಲವಾರು ಸಂಘ ಸಂಸ್ಥೆಗಳ ಜೊತೆಗೂಡಿ ನಾವು ಕೆಲಸವನ್ನು ಮಾಡ್ತೀವಿ. ನಮ್ಮ ಜೊತೆ ಕ್ಯಾಡ್ಮ್ಯಾಕ್ಸ್ ಸಂಸ್ಥೆಯವರು ಆದಂಥ ಅರುಣ್ ಕುಮಾರ್ ಪಾಟೀಲ್ ನಮ್ಮ ಶಾಲೆಗೆ ಬೇಕಾದಂಥ ಎಲ್ಲ ಸೌಲಭ್ಯಗಳನ್ನು ಕೊಡಲು ಸಿದ್ಧರಾದರೆ ಮಾನ್ಯ ಮತ್ತು ಕ C U K Central University of Kadaganchi ಅವರು.
ಈ ರೀತಿಯಾಗಿ ಮುಖ್ಯ ಗುರುಗಳು ಮಾಹಿತಿ ಹಂಚಿಕೊಂಡರು. ಅದರ ಜೊತೆಗೆ ಈ ವರ್ಷ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರ ಸಾಲಿನಲ್ಲಿ ಒಂದು ಶಾಲಾ ಶೈಕ್ಷಣಿಕ ಪತ್ರಿಕೆ ಕೂಡ ತಂದಿದ್ದಾರೆ. ಅದರ ಹೆಸರು ಪರಿವರ್ತನೆ, ಪ್ರಗತಿಯೆಡೆಗೆ ಪುಟ್ಟ ಹೆಜ್ಜೆ ಅಂತ. ಇದು ಪಿ ಎಂ ಶ್ರೀ ಮೋದಿಯವರ ಮೋದಿಜಿಯವರ ಒಂದು ಅನುದಾನದಲ್ಲಿ ಪ್ರಕಟವಾದಂಥ ಪತ್ರಿಕೆಯಾಗಿದೆ. ಇದು ಒಟ್ಟು ಪುಟಗಳು ನಲವತ್ತೆಂಟು ಮತ್ತು ಇದರ ಪ್ರತಿಗಳು ಒಂದುನೂರು ಆಗಿರ್ತವೆ. ಈ ಒಳಪುಟದಲ್ಲಿ ಏನೇನಿರ್ತದೆ ಅಂತಂದ್ರೆ, ಸಾಮೂಹಿಕ ಶ್ರಮದ ಫಲ, ಶುಭ ನುಡಿ, ಚಿಣ್ಣರ ಚಿಲುಮೆ, ಪ್ರತಿಭೆ ಹೊನಲು, ಜ್ಞಾನದ ಚಿಲುಮೆ, ನಮ್ಮೂರ ಶಾಲೆ, ಕಾಡು ಬೆಳೆದು ನಾಡಿಗೆ ಮಾದರಿಯಾದ ಶಾಲೆ, ಕೈತೋಟದಿಂದ ಕಲಿಕೆಯೆಡೆಗೆ, ಬದುಕು ಬೆಳಗಿದ ಶಾಲೆ, ಅ ಆ ಇ ಈ, ಒಂದು ಎರಡು ಮೂರು ನಾಲ್ಕು, ಎಫ್ ಎಲ್ ಎನ್, ನಾವು ಪ್ರವಾಸ ಹೋಗಿದ್ದೆವು, ಕಲಿಕಾ ಮೇಳ, ಗಣಿತ ಕಲಿಕೆಯ ಮಜಾ, ನಮ್ಮೂರು ಶಾಲೆ ನನಗೆ ಸವಿಬೆಲ್ಲ, ಆಕಾಶವಾಣಿಯಲ್ಲಿ ನಮ್ಮ ವಾಣಿ, ಜ್ಞಾನ ವಿಜ್ಞಾನ, ಪುರಾತತ್ವ ವಸ್ತು ಸಂಗ್ರಹಾಲಯ ಭೇಟಿ, ಸಮುದಾಯ ಆರೋಗ್ಯ ಕೇಂದ್ರ ಭೇಟಿ, ನರೋಣ ಪೊಲೀಸ್ ಠಾಣೆ, ನಾವು ಕಂಡ ಗುಂಜ್ ಬಬ್ಲಾ ಶಾಲೆ, ಹಳೆ ಬೇರು ಹೊಸ ಚಿಗುರು, ನಮಗಿದು ಪುರಸ್ಕಾರ, ಶಾಲೆಗಾಗಿ ನಾವೆಲ್ಲರೂ, ನಮಗೆ ಊರುಗೋಲಾದವರು, ಚಿತ್ರ ಸಂಪುಟ, ವನಭೇಟಿ, ಈ ರೀತಿಯಾಗಿ ಅನೇಕ ಲೇಖನಗಳು ಹಳೆ ವಿದ್ಯಾರ್ಥಿಗಳು, ಹಿರಿಯ ಅಧಿಕಾರಿಗಳು, ಮುಖ್ಯ ಗುರುಗಳು ಮತ್ತು ಅಡುಗೆಯವರು, ಅದೇ ರೀತಿ ಶಾಲೆಯಲ್ಲಿ ಓದುತ್ತಿರುವಂಥ ಮಕ್ಕಳು ಕೂಡ ಕವನಗಳು, ತಮ್ಮ ಲೇಖನಗಳನ್ನು ಬರೆದಿದ್ದು ಅದ್ಭುತವಾಗಿ ಈ ಒಂದು ಪತ್ರಿಕೆ ಕೂಡ ಹೊರಬಂದಿದೆ. ಅದಕ್ಕಾಗಿ ಈ ಶಾಲೆ ಒಟ್ಟಿನಲ್ಲಿ ನಾವು ನೋಡುತ್ತಾ ಹೋದಾಗ ಯಾಕೆ ಈ ರೀತಿ ಪ್ರತಿಯೊಂದು ಗ್ರಾಮಕ್ಕೆ ಈ ರೀತಿ ಶಾಲೆಗಳಾದಾಗ ಗುಣಮಟ್ಟದ ಕಲಿಕೆ ಸಿಗುತ್ತದೆ ಅಂತ ನಾವು ಹೇಳುತ್ತೇವೆ. ಅದಕ್ಕೆ ಇಲ್ಲಿ ಮಾಡಬೇಕಾಗಿದ್ದು ಇಷ್ಟೇ, ಗ್ರಾಮಸ್ಥರ ಸಹಕಾರ ಮತ್ತು ಅಧಿಕಾರಿಗಳ ಬೆಂಬಲ, ಪ್ರೋತ್ಸಾಹ ಇದ್ದಾಗ ಇದು ಸಾಧ್ಯ. ಅದಕ್ಕೆ ನಾನು ಬಹಳ ಒಂದು ಹೆಮ್ಮೆಯಿಂದ ಸರ್ಕಾರಿ ಶಾಲೆ ಬಗ್ಗೆ ಹೇಳ್ಕೊಳ್ತೀವಿ. ಮೊದಲನೇದಾಗಿ ಮೂಲಭೂತ ಸೌಲಭ್ಯಗಳು ಇರಬೇಕು, ಜೊತೆಗೆ ಮಕ್ಕಳ ದಾಖಲಾತಿ ಕೂಡ ಹೆಚ್ಚಾಗಬೇಕು. ನಾನು ಸಂಪೂರ್ಣವಾಗಿ ನನಗೆ ಸಾಧ್ಯವಾದಷ್ಟು ವಿಡಿಯೋವನ್ನು ನಾನು ಮಾಡಿದ್ದೇನೆ. ಈಗಾಗಲೇ ಇದು ಈ ಶಾಲೆ ಅನೇಕ ಪ್ರಶಸ್ತಿಗಳನ್ನು ತನ್ನ ಮಡಿಲಿಗೆ ಬಾಚಿಕೊಂಡಿದೆ. ಅದಕ್ಕಾಗಿ ಧನ್ಯವಾದಗಳು ಅಂತ ಹೇಳುತ್ತೇನೆ. ನಮಸ್ಕಾರಗಳು.